ಎಲ್ಲರಿಗೂ ಶುಭ ಮುಂಜಾನೆ. ವೇದಿ ವೇದಿಕೆಯಲ್ಲಿ ಉಪಸ್ಥಿತರಾಗಿರುವ ಗಣ್ಯ ವ್ಯಕ್ತಿಗಳೇ, ಈ ಕಾಲೇಜಿನ ಸ್ಟಾಫ್, ಟೀಚರ್ಸ್, ಲೆಕ್ಚರರ್ಸ್ ಮತ್ತು ನನ್ನ ನೆಚ್ಚಿನ ಮಕ್ಕಳೇ, ಇಲ್ಲಿ ಹೆಣ್ಮಕ್ಳನ್ನ ಎಷ್ಟೊಂದು ಜನನ ನೋಡುವಾಗ ತುಂಬ ಖುಷಿ ಆಗುತ್ತೆ. ಈಗ ನನಗೆ ಉದ್ಘಾಟನಾ ಭಾಷಣ ಎಲ್ಲ ಮಾಡೋಕ್ಕೆ ಬರೋದಿಲ್ಲ, ನನಗೆ ಕೋರ್ಟಲ್ಲಿ ಕೆಲಸ ಮಾಡೋಕ್ಕೆ ಮಾತ್ರ ಬರುತ್ತೆ. ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ಅಂತ ಹೇಳಿದರೆ ಔಪಚಾರಿಕವಾಗಿ ನನಗೆ ಮಾತನಾಡಕ್ಕೆ ಬರೋದಿಲ್ಲ. ಆದರೆ ಮಕ್ಕಳನ್ನೆಲ್ಲ ನೋಡುವಾಗ ಮಕ್ಕಳನ್ನ ಉದ್ದೇಶಿಸಿ ಸ್ವಲ್ಪ ಹೊತ್ತು ಮಾತಾಡಬೇಕು ಅನ್ನೋ ತುಂಬ ಅತಿಯಾದ ಆಸೆ ನನಗಿದೆ. ಸಮಯದ ಮಿತಿಯಿಂದ ನಾನು ಚಿಕ್ಕದಾಗಿ ಹೇಳ್ತೀನಿ. ಇಲ್ಲಿ ಕಾನೂನು ಅರಿವು ಎಲ್ಲರಿಗೂ ತಲುಪಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಮಾರಂಭವನ್ನ ಇಲ್ಲಿ ಆಯೋಜಿಸಿದ್ದಾರೆ. ಆ, ಮತ್ತೊಂದು ದಿನ ನಾನು ಈ ಎಲ್ಲ ಮಕ್ಕಳನ್ನು ಉದ್ದೇಶಿಸಿ ಒಂದು ಒಂದು ಅವರ್ ಆದರೂ ನನಗೆ ನೀವು ಕಾಲೇಜ್ನವರು ಅವಕಾಶ ಮಾಡಿಕೊಡ್ಬೇಕು. ನನಗೆ ಮಕ್ಕಳನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕು. ಮಾತನಾಡೋದ್ರಲ್ಲಿ ತುಂಬ ಇದೆ ನನಗೆ. ನನಗೆ ಕರೆಕ್ಟಾಗಿ ಬೇಕಾಗಿರೋ ಈ ಪ್ರಾಯದ ಮಕ್ಕಳು, ಈ ಪ್ರಾಯದ ಮಕ್ಕಳಿಗೆ ಒಂದಷ್ಟು ನನ್ನ ಅನುಭವಗಳು, ಈ ಸಮಾಜದಲ್ಲಿ ಉಂಟಾಗುವ ಆ, ಏನೋ ಥ್ರೆಟ್ಗಳೆಲ್ಲ ಇದೆಯಲ್ಲ ಇದ್ರ ಬಗ್ಗೆ, ಮತ್ತೆ ಸಮಾಜದಲ್ಲಿ ಹೇಗೆ ನಾವು ಆ, ಸುರಕ್ಷಿತವಾಗಿ ಇರಬೇಕು ಅನ್ನೋದ್ರ ಬಗ್ಗೆ ನನ್ನ ಅನುಭವಗಳನ್ನ ನೀವು ಈ ಮಕ್ಕಳ ಹತ್ರ ಹಂಚ್ಕೊಳ್ಬೇಕು ಅಂತ ನನಗೆ ತುಂಬಾ ಆಸೆ ಇದೆ. ಎಕ್ಸ್ಪೆಷಲಿ ಹೆಣ್ಣು ಮಕ್ಕಳ ಜೊತೆಲಿ, ಈ ಪ್ರಾಯದ ಹೆಣ್ಣು ಮಕ್ಕಳು ನನ್ನ ಟಾರ್ಗೆಟ್ ಇವರೇ, ಇವರೇ ನನಗೆ ಬೇಕಾದವರು. ಅದಕ್ಕೆ ಇವತ್ತಿಗೆ ನೋಡಿದಾಗ ನನಗೆ ಬಿಟ್ಟು ಹೋಗಕ್ ಮನಸ್ಸೇ ಆಗ್ತಾ ಇಲ್ಲ. ಆದರೂ ಸಮಯ ಮತ್ತೆ ನನ್ನ ಕರ್ತವ್ಯದ ಒತ್ತಡ ಆದ್ರಿಂದ ನಾನು ಇವತ್ತು ಬೇಗ ಹೋಗ್ತಾ ಇದ್ದೀನಿ. ಮಾತನಾಡ್ತೀನಿ, ಸಂವಾದ ಮಾಡಬೇಕು, ಇಂಟ್ರಾಕ್ಷನ್ ಮಾಡಬೇಕು. ನನಗೆ ಕಾಲೇಜ್ನವರು ಅದಕ್ಕೊಂದು ಅವಕಾಶ ಮಾಡಿಕೊಡ್ತಾರೆ ಅಂತ ನಾನು ಬಯಸ್ತೇನೆ. ಮತ್ತೆ ಈ ದಿನ ಈ ಹಿಂದಿನ ಪ್ರೋಗ್ರಾಮ್ನಲ್ಲಿ ಕಾನೂನಿನ ಅರಿವು ಬಗ್ಗೆ ಎಲ್ಲ ಮಾತನಾಡಲು ಗಣ್ಯ ವ್ಯಕ್ತಿಗಳು ಇದ್ದಾರೆ. ಅವರೆಲ್ಲರೂ ನಿಮ್ಮನ್ನು ಉದ್ದೇಶಿಸಿ ಇವತ್ತು ಮಾತನಾಡ್ತಾರೆ. ಮತ್ತೊಂದು ದಿನ ನಾನು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತೀನಿ ಅಂತ ಹೇಳ್ಕೊಂಡು ಈ ಉದ್ಘಾಟನೆ ಮಾಡಿ ಈ ಪ್ರಾ ಈ ಈ ಸಮಾರಂಭವನ್ನ ಔಪಚಾರಿಕವಾಗಿ ಉದ್ಘಾಟನೆ.
ಕಾಯ್ದೆ ಎರಡ್ ಸಾವಿರದ ಐದು ಜಾರಿಗೆ ಬಂದಿದೆ. ಅದ್ರ ಪ್ರಕಾರ ನ್ಯಾಯಾಲಯದಲ್ಲಿ ಅವರು ರಕ್ಷಣೆಯನ್ನು ಪಡ್ಕೊಬೋದು, ಪ್ರತ್ಯೇಕ ವಾಸದ ರಕ್ಷಣೆ ಪಡ್ಕೊಬೋದು, ಮಾನಿಟರಿ ಬೆನಿಫಿಟ್ ಪಡ್ಕೊಬೋದು, ಮತ್ತೆ ಆಸ್ತಿ ಏನನ್ನ ಮಾರಾಟ ಮಾಡುವಂಥದ್ದು ಅದಕ್ಕೆ ಸ್ಟೇ ಸಹ ಪಡ್ಕೊಬೋದು. ಈ ಇಷ್ಟ ಈ ಇತ್ಯಾದಿ ಕಾನೂನುಗಳು ಮಹಿಳೆಯರ ರಕ್ಷಣೆಗೋಸ್ಕರ ಬಂದಿರುವಂಥದ್ದು. ಮತ್ತೆ ಪ್ರಮುಖವಾಗಿ ಏನ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಪೋಸ್ಕೋ ಕಾಯ್ದೆ ಜಾರಿಗೆ ಬಂತು, ಅದನ್ನ ಮಕ್ಕಳಿಗೆ ಮಕ್ಕಳ ರಕ್ಷಣೆಗೋಸ್ಕರ. ನಾವು ಮಕ್ಕಳಂದ್ರೆ ಅಂದ್ರೆ ಏನಂತ, ಮಕ್ಕಳಂತಂದ್ರೆ ಹದಿನೆಂಟು ವರ್ಷ ಒಳಗಡೆ ಇರುವಂತ ಪ್ರತಿಯೊಂದು ಹೆಣ್ಮಗು ಆಗ್ಬೋದು ಅಥವಾ ಗಂಡು ಮಗು ಆಗ್ಬೋದು, ಅದನ್ನ ಮಗು ಅಂತೀವಿ ನಾವು. ಪೋಸ್ಕೋ ಕಾಯ್ದೆದಲ್ಲಿ ಹದಿನೆಂಟು ವರ್ಷ ಒಳಗಡೆ ಇರುವಂತ ಮಕ್ಕಳೆಲ್ಲ ಮಗು ಅಂತೀವಿ. ಈ ಮಕ್ಕಳನ್ನ ಮಕ್ಕಳ ಲೈಂಗಿಕ ದೌರ್ಜನ್ಯದಿಂದ ತಡೆಗಟ್ಟುವಂತ ಉದ್ದೇಶದಿಂದ ಎರಡ್ ಸಾವಿರದ ಹನ್ನೆರಡರಲ್ಲಿ ಪೋಸ್ಕೋ ಒಂದು ಕಾಯ್ದೆ ಜಾರಿಗೆ ಬಂತು. ಇದು ನಿಜವಾಗಿ ಸಹ ಈ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ತ್ವರಿತಗತಿ ನ್ಯಾಯಗಳು ಸಹ ನ್ಯಾಯಾಲಯಗಳು ಸಹ ಸ್ಥಾಪನೆ ಆದವು. ಇದರ ಪ್ರಮುಖ ಉದ್ದೇಶ ಯಾವುದೇ ಒಂದು ಏನಾರ ತೊಂದರೆ ಆದಾಗ ಹೆಣ್ಮಕ್ಳಿಗೆ ಶೀಘ್ರವಾಗಿ ಅವ್ರಿಗೆ ನ್ಯಾಯ ಸಿಗ್ಬೇಕು, ಮತ್ತೆ ಏನ್ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ. ಈ ಒಂದು ಕಾಯ್ದೆಯಲ್ಲಿ ಹತ್ತು ವರ್ಷ ಗಂಟ ಹತ್ತು ವರ್ಷ ಹತ್ತು ವರ್ಷದಿಂದ ಏನು ಅಜೀವ ಕಾರಾವಾಸ, ಅಜೀವ ಜೀವಾವಧಿ ಶಿಕ್ಷೆ ಗಂಟ ಶಿಕ್ಷೆ ಕೊಡುವಂತ ಹಕ್ಕಿದೆ. ಮತ್ತೆ ತುಂಬಾ ಹೀನ ಕೃತ್ಯಗಳಲ್ಲಿ ಮರಣದಂಡನೆ ವಿಧಿಸುವಂತಹ ಒಂದು ಶಿಕ್ಷೆ ಸಹ ನೀಡಲಾಗಿದೆ ಅಂತಂದ್ರೆ ಈ ಕಾನೂನಿನ ಒಂದು ಶಕ್ತಿ ಎಷ್ಟಿದೆ ಅಂತೇಳಿ ತಿಳ್ಕೊಬೋದು. ಆದ್ರೆ ವಿಪರ್ಯಾಸ ಏನಂತಂದ್ರೆ ಇಷ್ಟೆಲ್ಲ ಸಬ ಬಲಿಷ್ಠವಾದಂತಹ ಕಾನೂನುಗಳಿದ್ರು ಸಹ ಅದನ್ನ ಆ, ಅದನ್ನ ಪಾಲನೆ ಮಾಡೋದು ಒಂದ್ ಕಡೆ ಆಯ್ತಂದ್ರೆ ಅಪರಾಧಗಳು ನಡೀತಾನೆ ಇದಾವೆ. ಅಂದ್ರೆ ಈ ಅಪರಾಧ ಈ ಕಾನೂನು ಇದ್ರೂ ಸಹ ಇದು ಇದು ಯಾಕೆ ನಡೀತಾ ಇದೆ ಅನ್ನುವಂಥದ್ದನ್ನ ನಾವು ಕ್ವಶನ್ ಮಾಡ್ಬೇಕಾಗಿದೆ. ಅದಕ್ಕೆ ನಮ್ಮ ಹೆಣ್ಮಕ್ಳು ಏನ್ ಇಲ್ಲಿದ್ದೀರಾ, ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿನಿಯರಿದ್ದೀರಾ, ನೀವು ಬಲಿಷ್ಠರಾಗ್ಬೇಕು, ನೀವು ಅದ್ರ ಬಗ್ಗೆ ಆ ಕಾನೂನುಗಳ ಬಗ್ಗೆ ತಿಳ್ಕೊಬೇಕು. ಈಗ ನೀವೇನು ಒಂದು ಸ್ಟಡಿ ಮಾಡ್ತಾ ಇದ್ದೀರಾ, ಪಿ ಯು ಸಿ ಆಗ್ಬೋದು ಅಥವಾ ಡಿಗ್ರಿ ಆಗ್ಬೋದು, ಇದು ನಿಮ್ಮ ಲೈಫ್ನ ಟರ್ನಿಂಗ್ ಪಾಯಿಂಟ್. ಇದರಲ್ಲಿ ನೀವು ಎಜುಕೇಶನ್ಗೆ ಕಾನ್ಸಂಟ್ರೇಷನ್ ಕೊಟ್ಟು ನೀವು ಚೆನ್ನಾಗಿ ಓದಿದ್ದೆ ಆದ್ರೆ ಮುಂದೆ ಒಳ್ಳೆ ಅಧಿಕಾರಿಗಳಾಗ್ತೀರಾ. ನಿಮ್ಮ ಟೀಚರ್ಸ್ ತರ ಟೀಚರ್.